ಹಲೋ, ದಾಂಡೇಲಿ ಒಳಗೆ ಅದೇವ್ರಿ.
ಅದ್ರದ್ದು ಇತಿಹಾಸ ಭಾಳ ಐತೆ, ಬಟ್ ಸಂಕ್ಷಿಪ್ತವಾಗಿ ಹೇಳ್ಬೇಕಂದ್ರೆ
ಈ ಊಟ ಮಾಡೋಣ. ನಾಷ್ಟದೆಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಣ್ಣನ ಜೊತೆ ಹಟ್ಟಿ ಹೊಡೆದ್ವಿ. ಸೂಪರ್. ಇದು ಕಾಳಿ ನದಿ ಅಂತಾರಲ್ಲ ಇದಕ್ಕನ?
ಹಾರ್ನ್ಬಿಲ್ ಹೆಂಗಿರ್ತೈತೆ ಅಂದ್ರೆ ಎರಡು ಜೋಡಿ ಇರ್ತಾವ.
ಹಾಯ್, ಹಲೋ, ನಮಸ್ತೆ, welcome back to my channel. ಹೆಂಗಿದ್ದೀರಿ ಎಲ್ಲರೂ? ಆರಾಮದಿರಿ ಅನ್ಕೋತೀನಿ. ನಾವು ಆರಾಮದೀವಿ. ದಾಂಡೇಲಿ ಒಳಗೆ ಸೆಕೆಂಡ್ ಡೇ. ನಮ್ಮ ಮನೂ ಹಾಯ್ ಹಲೋ ಅನ್ನಾಕತ್ತಾನ ನೋಡ್ರಿ ಇಲ್ಲ. ಹಾಯ್ ಹಲೋ, ದಾಂಡೇಲಿ ಒಳಗೆ ಅದೇವ್ರಿ. ಸೊ ಇವತ್ತು ಸೆಕೆಂಡ್ ಡೇ ಐತಿ ದಾಂಡೇಲಿ ಒಳಗೆ. ಇವತ್ತು ಈಗ ಏನು ಮಾಡ್ತೀವಿ ಅಂದ್ರೆ ವಾಟರ್ ಗೇಮ್ಸ್ ಆಡ್ಬೇಕಂತ ಅಂದ್ಕೊಂಡೇವಿ. ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಎಲ್ಲ ನಿಮ್ಗೆ ತೋರಿಸ್ಕೊತ ಹೋಗ್ತೀನಿ ಅಂತ. ಬರ್ರಿ, ಫಸ್ಟ್ ನಾಷ್ಟಾ ರೆಡಿ ಆಗೈತಿ, ನಾಷ್ಟಾ ಮಾಡೋಣ ಅಂತ. ನಾಷ್ಟಾ ಏನೈತೆ ಅನ್ನೋದು ನಿಮ್ಗೆ ತೋರಿಸ್ಕೊತ ಹೋಗ್ತೀನಿ, ಬರ್ರಿ.
ಗಟ್ಟಿ ಹಿಡ್ಕೋ ಅಪ್ಪಾಜಿ, ಗಟ್ಟಿ ಹಿಡ್ಕೋ.
ಏ, ಚೈನೀಸ್ ಸ್ಕೂಲ್ ಅನ್ಲೇ ನಿಂದ?
ಚಾಯ್ ಚೋಯ್ ಚೋಯ್ ಚಾಯ್ ಚೋಯ್.
ಸೇಮ್ ಹಂಗ ಕಾಣ್ತದ.
Ultimate resort, highly recommended. Totally forest ಅನಿಸ್ತತಿ. Swimming pool ಐತಿ ಇಲ್ಲಿ. ಇದು ರೂಮ್ಸ್ ಅದಾವ, ಅಡ್ಗೆ ಮಾಡುವುದು. ಸ್ಯಾಂಡಿ, ಹಾಯ್ ಮಾಡಿ. ಇಲ್ಲೇ ಊಟದ್ದು ಎಲ್ಲ ಮಸ್ತ್ ಐತಿ, ಸೂಪರ್ ಸೂಪರ್ ಐತಿ. ನಿನ್ನೆ ನೈಟ್ ಕ್ಯಾಂಪ್ ಫೈರ್ ಮಾಡಿದ್ವಿ ಇಲ್ಲಿ. ತಿಕ್ ಫಾರೆಸ್ಟ್ ನಡಕ ಚೊಕ್ಕ ರೆಸಾರ್ಟ್.
ನಾಷ್ಟಾಕ್ ನೋಡ್ರಿ, ಪುರಿ, ಇದೇನು ಇದು ಬಾಜಿ, ಇದು ಚಟ್ನಿ. ನೆಕ್ಸ್ಟ್ ಪುಳಿಯೋಗರೆ, ಹೌದಿಲ್ರಿ? ಚಿತ್ರಾನ್ನ ರೀ ಇದು.
ಟೇಸ್ಟ್ ಮಾತ್ರ
ಚಿತ್ರಾನ್ನ ಅಂತ್ರಿ, ಬಟ್ ಕಲರ್ ಪುಳಿಯೋಗರೆ ಗತೆ ಆಗೈತಿ.
ಮಸ್ತ್ ಕಾಣತೈತಿ. ಕಾಣೋದಿಲ್ಲ, ಟೇಸ್ಟು ಹಂಗೈತಿ.
ಹ್ಞೂ, ಮಾಡಿದ್ರಿ.
ಚಟ್ನಿ ಮಸ್ತ್ ಆಗೈತ್ರಿ ಅಕ್ಕ.
ಹೌದಾ? ನಮ್ಮ ಮನೆಯವರು, ನನ್ನ ಮಕ್ಕಳು ನಾಷ್ಟ ಮಾಡಿದ್ರು. ಕೆಡವಿದ್ ನೋಡ್ರಿ.
ಮಗನೇ, ಆಲೂ ಬಜ್ಜಿ ಇರ್ಲಿ ಬಿಡು, ನಡೀತೈತಲ್ಲ. ಹಾಂ.
ರೈಸ್ ಆಮೇಲೆ ಕೊಡ್ತೀನಿ, ಬರ್ರಿ ನಾಷ್ಟ ಮಾಡೋಣ.
ಮಾನು, ಏನು ಮಾಡತ್ತೀರಿ ಅಪ್ಪಾಜಿ? ಬೆಳ್ಸಿದ್ರಿ? ಬಡೆ ಸೊಪ್ಪು ಕೊಟ್ಟಿತ್ತು ಅವಂಗ. ಬಡೆ ಸೊಪ್ಪು ಬೆಳ್ಸಿದ್ದಿ? ಹಾಂ, ಇಲ್ಲ ಇಲ್ಲ ರೀ. ಹಾಂ, ಇಲ್ಲಿ ಬಾ.
ರೀ, ನಾಷ್ಟ ಮಾಡಿದ್ವಿ. ಎಲ್ಲಿ ಹೊಂಟ್ರಿ? ಹಂಗ ಸುಮ್ಮ. ಇವ್ ನೋಡಿಲ್ಲ ಹೆಂಗೆ ಎತ್ಕೊಂಡಾನ.
ಇದು ಒಂದ ಕಲ್ತಿರ್ ನಮ್ಗೆ.
ಇಲ್ಲಿ ನೋಡ್ರಿ, ಹಂಗೆ ವಾಕ್ ಮಾಡ್ಕೊಂತ ಬಂದ್ವಿ. ಇಲ್ಲಿ ಇನ್ನೊಂದು ಬಾಜು ಅಣ್ಣನ ಟೈಗರ್ ಕ್ಯಾಂಪ್ ಐತಿ. ಅಲ್ಲಿ ರೆಸಾರ್ಟ್ ಒಳಗೆ ಅದ್ರ ಹಿಂದನ ಜಿಂಕಿಗಳು ಓಡಾಕತ್ತಾವು. ಅದನ್ನ ವಿಡಿಯೋ ಮಾಡೇವು ನೋಡ್ರಿ.
ಸಾರಂಗಗಳು.
छोड़ते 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 हो क्या? हो पहले से हो?
ಪೂರಾ ಜುಂಡಿ है उनका.
ऐसे कैसे आता हो? पहले से नहीं हो?
नहीं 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 नहीं।
ऐसे जंगल से भाग क्या?
हाँ, जंगल से।
ಅದಕ್ಕೆ ಸಣ್ಣದಕ್ಕೆ ಕಾಲು ಏನಾಗೈತೆ ನೋಡ.
ಕಾಲು ನೋವಾಗೈತೆ ಪಾಪ.
पहले से रहता हो?
नहीं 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 नहीं, उसको परमिशन नहीं है पालने के लिए।
ಚುಕ್ಕಿ ಬಾರಿ ಐತಲ್ಲ ಅಣ್ಣ.
ಚುಕ್ಕಿ, ಸ್ಪಾಟೆಡ್ ಡಿಯರ್.
ಫ್ರೆಂಡ್ಸ್, ನೋಡ್ರಿ, ಈಗ ನಾಷ್ಟ ಅದೆಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಣ್ಣನ ಜೊತೆ ಹಟ್ಟಿ ಹೊಡೆದ್ವಿ. ಇಷ್ಟೊತ್ತು ಕೂತ್ಕೊಂಡು ಫುಲ್ ಮಾತಾಡಿದ್ವಿ. ಎಲ್ಲ ಮುಗಿಸ್ಕೊಂಡು ಈಗ ಹಾರ್ನ್ಬಿಲ್ ರೆಸಾರ್ಟಿಗೆ ಹೊಂಟೇವಿ. ಅಲ್ಲಿ ಆ್ಯಕ್ಚುಲಿ ವಾಟರ್ ಗೇಮ್ಸು ಅದಾವು ಅಲ್ಲ ಅಣ್ಣ? ವಾಟರ್ ಗೇಮ್ಸ್ ಅದಾವು. ಸೊ ಅಲ್ಲಿ ಏನೇನು ಮಾಡ್ತೀವಿ, ಯಾವ್ದು ಆಟ ಆಡ್ತೀವಿ, ಯಾವ್ದಿಲ್ಲ ಅನ್ನೋದು ನಿಮ್ಗೆ ತೋರಿಸ್ಕೊತ ಹೋಗ್ತೀನಿ, ಬರ್ರಿ. ಇಲ್ಲಿ ನೋಡ್ರಿ, ಇದ ನಮ್ಮ ಮನೆಯವರು, ನನ್ನ ಸಣ್ಣ ಮಗ ಕೂತಾರ, ನಿಮ್ಮಣ್ಣ ಗಡ್ಡಿ ಹಿಡಿಯತ್ತಾರ. ಹಾರ್ನ್ಬಿಲ್.
ಹಾರ್ನ್ಬಿಲ್ ಬಗ್ಗೆ ಹೇಳ್ರಿ ಬೀಗ್ರ.
ಹಾರ್ನ್ಬಿಲ್ ಅನ್ನೋದು ಒಂದು ಪಕ್ಷಿ ಪ್ರಭೇದ ಅದು. ಅದರದ್ದು ಇತಿಹಾಸ ಭಾಳ ಐತೆ. ಬಟ್ ಸಂಕ್ಷಿಪ್ತವಾಗಿ ಹೇಳ್ಬೇಕಂದ್ರೆ ಭಾರತದಲ್ಲಿ ಅತಿ ಹೆಚ್ಚಾಗಿ ಹಾರ್ನ್ಬಿಲ್ ಸಿಗುವಂಥ ಸ್ಥಳ ಇದು ದಾಂಡೇಲಿ ಕೂಡ ಒಂದು. ಸೊ ಇಲ್ಲಿ ಹಾರ್ನ್ಬಿಲ್ಗೆ ಭಾಳ ಮಹತ್ವ ಐತಿ. ನಿಮ್ಗೆ ಹಾರ್ನ್ಬಿಲ್ಗೆ ಏನೋ ಡೀಟೇಲ್ಸ್ ಬೇಕಂದ್ರೂ you can search in the Google. ಯಾಕಂದ್ರೆ ಇದನ್ನೆಲ್ಲ ಹೇಳ್ಕೊಳ್ಳೋದು ವಿಡಿಯೋ ದೊಡ್ಡದಾಗ್ತೈತಿ. ಬಟ್ ಆಮೇಲೆ ಇಲ್ಲಿ ಪ್ರತಿ ವರ್ಷ ಹಾರ್ನ್ಬಿಲ್ ಫೆಸ್ಟ್ ಅಂತ ಮಾಡ್ತಾರ. ಅದಕ್ಕೆ ಈಗ ನಮ್ಮ ಫ್ರೆಂಡ್ ಏನಿದಾರ ಉಮೇಶ್ ಅಂತ, ಅವರು ಹಾರ್ನ್ಬಿಲ್ ರೆಸಾರ್ಟ್ ಓನರ್ ತಮ್ಮ ಆ ಹಾರ್ನ್ಬಿಲ್ ಏನು ಉತ್ಸವ ಮಾಡ್ತಾರಲ್ಲ, ಅದಕ್ಕೆ ಅವ್ರ ಮುಖ್ಯ ರೂವಾರಿಗಳು.
ಹಾಂ ಹಾಂ
ಸೊ ಅವರು ಆಮಂತ್ರಣದ ಮೇರೆಗೆ ಅವ್ರ ರೆಸಾರ್ಟಿಗೆ ಹೋಗಿ ಅವ್ರದೇ ಆದ ಅಡ್ವೆಂಚರ್ ಅಂತ ಒಂದು ವಾಟರ್ ಆಕ್ಟಿವಿಟೀಸ್ ಝೋನ್ ಐತಿ.
ಹಾಂ ಹಾಂ
ಸೊ ನಾವು ಅಲ್ಲಿಯೂ ನಾವು ಹೋಗ್ತಾ ಇದೀವಿ. ನೀವು ಯಾವಾಗಾದ್ರೂ ದಾಂಡೇಲಿಗೆ ಬಂದ್ರೆ <clears throat> ದಯವಿಟ್ಟು ಈ ಹಾರ್ನ್ಬಿಲ್ ರೆಸಾರ್ಟಿಗೆ ಮತ್ತು ಅಡ್ವೆಂಚರ್ ಝೋನಿಗೆ ಭೇಟಿ ಕೊಡ್ರಿ. ಅದ್ಭುತವಾದ ಕ್ಷಣಗಳನ್ನು ನೀವು ಇಲ್ಲಿ ಕಳಿತೀರಿ. ಮತ್ತು ಅಲ್ಲಿದು ವಾತಾವರಣ, ನದಿ ದಂಡೆ ಮೇಲೆ ಇರೋಂಥ ರೆಸಾರ್ಟು, ಮತ್ತು ಅಲ್ಲಿದು ಊಟ, ಅಲ್ಲಿ hospitality is will be real amazing. ಬಂದ ತಕ್ಷಣ ಯಾವ ದಾಂಡೇಲಿಗೆ ಬರುವಾಗ ಹಾರ್ನ್ಬಿಲ್ ಮತ್ತು ವಿಸಿಟ್ ಕೊಡ್ರಿ. Thank you.
Welcome sir, thank you. ನೀವು ಹೇಳಿದ್ದು ಹಂಗೆ ನಾವು ಹಾರ್ನ್ಬಿಲ್ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಿದಾಗ ಅದ್ರ ಬಗ್ಗೆ ಇನ್ನೊಂದು ವಿಶೇಷ ಸಂಗತಿ ಏನು ಗೊತ್ತಾಯ್ತು ಅಂತಂದ್ರೆ, ಬರ್ಡ್ಸ್ ಒಳಗೆ ಹಾರ್ನ್ಬಿಲ್ ಹೆಂಗಿರ್ತೈತೆ ಅಂದ್ರೆ ಎರಡು ಜೋಡಿ ಇರ್ತಾವ. ಸೊ ಅಕಸ್ಮಾತ್ ಈಗ ಮೇಲ್ ಫಿಮೇಲ್ ಮದ್ವೆ ಆಗಿದಾವ, ಸಪೋಸ್ ಈಗ ಮೀಟಿಂಗ್ ಆಗಿ ಬ್ರೀಡಿಂಗ್ ಸ್ಟಾರ್ಟ್ ಮಾಡಿದಾವ ಅಂದ್ರೆ ಒಟ್ಟ ಬಿಟ್ಟಿರಂಗಿಲ್ಲ.
ಗಂಡ ಹೆಂಡತಿ ಒಟ್ಟ ಬಿಡಂಗಿಲ್ಲ.
ಅಕಸ್ಮಾತ್ ಏನಾದರೂ ಗಂಡಾಗ್ಲಿ ಹೆಣ್ಣಾಗ್ಲಿ ಸತ್ತಿತ್ತಂದ್ರ ಅದ್ರದ್ದು ನೆನಪಿನೊಳಗೆ ಇದು ಸಾಯ್ತೈತೆ ಹೊರತು ಇನ್ನೊಂದು ಪಕ್ಷಿನ ಕೂಡುವಂತ ಸಾಧ್ಯನೇ ಇಲ್ಲ ಅದು.
ಸಾಧ್ಯನೇ
ನೋಡ ಎಷ್ಟು.
ಇದೆಲ್ಲ ಪ್ರಾಕ್ಟಿಕಲ್ ಆಗಿ ರಿಸರ್ಚ್ ಮಾಡಿದ ಮೇಲೆ ಗೊತ್ತಾಗಿದ್ದ. ಆಮೇಲೆ 50 ಇಯರ್ಸ್ ಮಟ ಬದುಕ್ತೈತೆ ಅನ್ನೋದೊಂದು ಹಿಸ್ಟ್ರಿ ಅದ್ರದ್ದು. ಬರ್ಡ್ಸ್ ಒಳಗ ಜಾಸ್ತಿ ಸ್ವಲ್ಪ lengthy.
ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರ, ಯಾವಾಗ ಹೆಣ್ಣು ಹಾರ್ನ್ಬಿಲ್ ಪ್ರೆಗ್ನೆಂಟ್ ಆಕತ್ತಲ್ಲ, ಅದು ಒಂದು ಗೂಡು ಮರದೊಳಗೆ ಪಟ್ರೆ ಮಾರ್ಕೊಂಡು ಬರೀ ಒಂದು ಕೊಕ್ಕಿ ಹೋಗುವಷ್ಟು ಒಂದು ತೂತ್ ಮಾಡ್ಕೊಂಡು ಅಲ್ಲೇ ಇದ್ದು ಬಿಡ್ತೈತಿ. ಈ ಗಂಡ ಹಾರ್ನ್ಬಿಲ್ ಅದ್ರದ್ದು ಮರಿಯಾಗಿ ದೊಡ್ಡ ಆಗೋ ಮಟ್ಟ ಒಟ್ಟ ಗೂಡು ಒಳಗೆ ಹೋಗಂಗಿಲ್ಲ. ಆಮೇಲೆ ಪ್ರತಿದಿನ ಹೆಂಡತಿಗೆ ಆಹಾರ ತಂತಂದು ತಾನೇ ತಿನ್ನಿಸ್ತೈತಿ.
ಅಂದ್ರೆ ಬಾಯಿ ಮುಖಾಂತರ.
ಆ ಕೊಕ್ಕ ಹೋಗುವಷ್ಟಷ್ಟ ತೂತ್ ಬಿಟ್ಟಿರ್ತೈತೆ ಅಲ್ಲಿ.
ಹಾ ಹಾ
ಅದು ಬೇರೆ ಯಾವುದು ಅದಕ್ಕೆ ಅಟ್ಯಾಕ್ ಮಾಡಬಾರ್ದು, ಹೆಂಡತಿ ಸುರಕ್ಷಿತವಾಗಿರ್ಲಿ ಅಂತ.
ಹೆಂಡತಿ ಸುರಕ್ಷತೆ ಇರ್ಬೇಕು. ಹೊಳ್ಳಿ ಅವು ಮರಿ ಅಂದ್ರ ತತ್ತಿ ಇರ್ತಾವ ನಾನು.
ತತ್ತಿ ಇರ್ತಾವ.
ಮರಿಯಾಗಿ ಮರಿ ದೊಡ್ಡವಾಗೋ ಮಟನು ಅದು ಹೊರಗ್ಲಿಂದ ಅದನ್ನ ಕಾಯ್ಕೊಂತ ಅವಕ್ಕೆ ಆಹಾರ ತಂದು ಕೊಡೋ ಕೆಲಸ ಮಾಡ್ತೈತಿ.
ಫುಲ್ ಸೇಫ್.
ಸೊ ಜಗತ್ತಿನಲ್ಲಿ ಪ್ರೀತಿಗೆ ಒಂದು ಉದಾಹರಣೆ ಅಂದ್ರೆ ತಾಜ್ ಮಹಲ್ ಅಲ್ಲ, ಯಾವುದಲ್ಲ, ಹಾರ್ನ್ಬಿಲ್.
ಹಾರ್ನ್ಬಿಲ್.
ಆಮೇಲೆ ಅದ್ರದ್ದು ಯಾವಾಗ ಅದು ಗೂಡೊಳಗೆ ಹೋಗ್ತೈತಿ, ಅದು ಒಳಗಿದ್ದಾಗ ಅದ್ರದ್ದು ಫುಲ್ ಫೆದರ್ ಎಲ್ಲ ಬಿಚ್ಚಿರ್ತಾವ. ಅಂದ್ರೆ ಅದ್ರದ್ದು ಒಂದ್ಸಲ ರೀಜನರೇಟ್ ಆಗ್ತೈತಿ ಕೂದ್ಲಾದ್ರು ಎಲ್ಲ, ಫೆದರ್ ಗಿದರ್ ಎಲ್ಲ ರೆಕ್ಕಿ ಹೊಳ್ಳಿ ಬರ್ತಾವ. ಈಗ ಅದು ಹೆಂಗಂತ
ಜೋರಾಗಿ ಹೇಳ್ರಿ.
ಏನ್ ಹೆಂಗಂತಂದ್ರ, ಈಗ ಒಂದ್ಸಲ ಅದು ಗೂಡೊಳಗೆ ಹೋತಂದ್ರ ಅದು ಯಾವಾಗ ಹೊರಗ್ ಬರ್ತೈತಂದ್ರ ಅದ್ರದ್ದು ಮರಿ ಎಲಿಜಿಬಲ್ ಈಗ ಹೊರಗೆ ಹೋಗಿ ಹಾರಾಡಕ ರೆಡಿ ಅದಾವ ಅಂತ ಅಂದಾಗ ಮಾತ್ರ ಹೊರಗೆ ಬರ್ತದೆ. ಅಲ್ಲಿ ಮಟ್ಟ ಹೊರಗೆ ಬರಂಗಿಲ್ಲ ಫಿಮೇಲ್.
ಈಗ ಅಕಸ್ಮಾತ್ ಮೇಲೆ ಹೊರಗಡೆ ಊಟ ಹುಡ್ಕೊಂಡ್ ಬರಕ್ ಹೋದಾಗ ಅಲ್ಲಿ ಏನ್ರ ಯಾವ್ದೋ ಪ್ರಾಣಿಯಿಂದ, ಪಕ್ಷಿಯಿಂದ, ಮನುಷ್ಯನಿಂದ ಸತ್ತಿದ್ರು ಕೂಡ ಆ ಪಕ್ಷಿ ಹೊರಗೆ ಬರಂಗಿಲ್ಲ. ಅಲ್ಲೇ ತಾಯಿ ಮರಿ ಎಲ್ಲ ಅಲ್ಲೇ ಸಾಯ್ತ ಹೊರತು ಹೊರಗೆ ಬರಂಗಿಲ್ಲ. ಅಷ್ಟು ಪ್ರೊಟೆಕ್ಷನ್.
ಪ್ರೊಟೆಕ್ಷನ್ ಅಷ್ಟ.
ಪ್ರೊಟೆಕ್ಷನ್ ಆದ್ರೂ ಆಮೇಲೆ ಅಷ್ಟು ನಿರ್ಮಲವಾದ ಪ್ರೀತಿ.
ಪ್ರೀತಿ.
ಕರೀದು ನೋಡ್ರಿ ಫ್ರೆಂಡ್ಸ್, ಹೇಳಿದ್ರಲ್ಲ ನೋಡ್ರ, ಬರೀ ಹಾರ್ನ್ಬಿಲ್ ರೆಸಾರ್ಟ್.
ಒಂದ್ ನಾಲ್ಕನೇ ಭಾಗ ನಾವ್ ಹೇಳಿದ್ವಿ.
ಹೇಳಿದ್ದ, ಹಾ.
ಅದ್ರ ಬಗ್ಗೆ ಸ್ಟಡಿ ಮಾಡ್ಕೊಂತ ಹೋದ್ರ ನೆವರ್ ಎಂಡ್.
ಇನ್ ಕೇಸ್ ಆಯ್ತು, ಸ್ಟಡಿ ಮಾಡಿದ್ರು ಅಥವಾ ನಮ್ಮ ಅಣ್ಣ ಆಗಲಿ ಇಲ್ಲ ನಮ್ಮ ಮನೆಯವರಾಗಲಿ ಸ್ಟಡಿ ಮಾಡಿದ್ರು ನಿಮ್ಗೆ ಫುಲ್ ತಿಳಿಸ್ಕೊಡ್ತೇವಿ. ಸೊ ನೋಡ್ರಿ, ರೆಸಾರ್ಟ್ ಬಗ್ಗೆ ಹೇಳ್ಕೋತನ ಫುಲ್ ಎಲ್ಲ ಹಾರ್ನ್ಬಿಲ್ ಬಗ್ಗೆನ ತಿಳ್ಕೊಂಡಂಗಾಯ್ತು. ನನ್ಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ ಹಾರ್ನ್ಬಿಲ್, ಒಟ್ಟು ಪಕ್ಷಿ ಅಂತಷ್ಟ ಗೊತ್ತಿರ್ತು, ಫುಲ್ ಏನ್ ಡೀಟೇಲ್ ಗೊತ್ತಿರಲಿಲ್ಲ.
ಹಾರ್ನ್ಬಿಲ್ ರೆಸಾರ್ಟ್ ಓನರ್ ಅವ್ರ ಹೆಸರು ಉಮೇಶ್ ಅಣ್ಣವ್ರು. ನಮ್ಮ ಅಣ್ಣರ ಫ್ರೆಂಡ್.
ಹಾಂ ಹಾಂ ಹಾಂ
ನನಗೂ ಗೊತ್ತಿದ್ರಿಕಿಲ್ಲ. ನನಗೆ ಅಲ್ಲಿ ವರ್ಕಿಗೆ ಪ್ರಪೋಸಲ್ ಬಂದಿತ್ತು ಅಂತೇಳಿ ಅವ್ರು ನಿನ್ನೆ ಹೇಳಿದ್ರು ನಂಗೆ. ನಮ್ಮ ಅಣ್ಣ ಹೇಳಿದ್ರ, ದೊಡ್ಡ ಅಣ್ಣ ಹೇಳಿದ್ರಂತ, ಅಲ್ಲಿ ವರ್ಕ್ ಇಲ್ಲಿ ಮಾಡಿ, ಚಲೋ ಐತಿ, ಅವ್ರ ನಮ್ ಭಾಳ ಪರಿಚಯದವ್ರು ಅದಾರ ಅಂತ ಹೇಳಿ.
ಹಾಂ ಹಾಂ
ಸೊ ನನಗೂ ನೆನಪಿದ್ದಕ್ಕಿಲ್ಲ ಅದು ಯಾವಾಗ ಹೇಳಿದ್ರು. ಒಂದು ಅವ್ರು ಹೇಳಿದಂಗೆ ಒಂದು 10 ವರ್ಷದ ಹಿಂದೆ ಅಂತ.
ಹಾಂ ಹಾಂ ಹಾಂ
ಈಗ ಒಂದು ವಾರದಿಂದ ಏನಾಗಿತ್ತು ಅನ್ನೋದು ನಮಗೆ ಗೊತ್ತಿರಂಗಿಲ್ಲ ರಿಯಲ್ ಲೈಫ್ನಾಗ.
ಸೊ ಬರ್ರಿ, ಹಾರ್ನ್ಬಿಲ್ ರೆಸಾರ್ಟಿಗೆ ಹೋಗಿ ಆಟ ಆಡೋಣಂತ, ಹೌದಿಲ್ಲ ಸಮ್ಮ?
ಇನ್ನೊಂದು ನದಿ ಮನೆ ಅಂತ ಐತಿ.
ಡನ್.
ಆಕ್ಚುಲಿ ನಾನು ಬರ್ತ್ಡೇ ಸೆಲೆಬ್ರೇಟ್ ಆಗೋದು ಅಲ್ಲಿ ರೀ.
ನೋಡ್ರಿ, ಹಾರ್ನ್ಬಿಲ್ ರೆಸಾರ್ಟ್.
ನನಗೂ ಹಾಕು. ಚೆನ್ನಾಗಿ ಇದು. ಇದು. ಇನ್ನು thank you. Egg ಹಚ್ಚಿ ಕೊಡು. ಎಗ್ಗದು ಓಕೆ. ಸರಿ, ಊಟ ಮಾಡೋಣ.
ಹೋಗು, ನೀನು ಹೆಸರು ಬರ್ದು ಹೋಗ್ರಿ.
ಆ?
ಹೆಸರು ಬರ್ದು ಬರಲ್ಲ ನಿಮ್ಗೆ.
ಹಾಂ, ಸರಿ.
ವಾವ್, ಸೂಪರ್.
ಮೊಸಳು ಬಂದಿಲ್ಲ ನೋಡಿ.
ಉದ್ದೈತ? ಏ ಇಲ್ಲ, ಇಲ್ಲಿಲ್ಲ ಮಸಳಿ.
ಇದು ಕಾಳಿ ನದಿ ಅಂತಾರಲ್ಲ ಇದಕ್ಕನ?
ಹಾಂ,
ಇದು ಕಾಳಿ ನದಿ ಹೆಂಗಂದ್ರ.
ಮೊಸಳು ಅದಾವ.
ಅದಾವ.
ಏ ಫೋನ್ ಬೇಡ, ಫೋನ್ ಮಾಡಕ
ಈಸಾಡಕ್ಕೆ ಹೋದ್ರೆ ಅದಾವ.
ಇಲ್ಲ ಹಾ.
ಚಪ್ಪಲ ಇಲ್ಲೇ ಬಿಟ್ಟು ಇಲ್ಲ.
ನೀವೇ ಆಡಕತ್ರಲ್ ಮತ್ತೆ.
ಅಲ್ಲಿ ನೋಡಲ್ಲ, ಟ್ರೀ ಹಟ್ ರೇಖಾ.
ನೋಡ್ರಿ ಇಲ್ಲಿ ನಾವು ಬೋಟಿಂಗ್ ಬೋಟಿಂಗ್ ಬೋಟಿಂಗ್.
ಗುಡಿಸಲ್ ಮನೆ ಗಿಡದಾಗ ಐತ್ ನೋಡಲ್ಲಿ.
ವಾ ವಾವ್ ಸೂಪರ್. ನೋಡ್ರಿ ಇಲ್ಲಿ ಫುಲ್ ನದಿ ಮಧ್ಯೆ ಒಳಗ ಅದೇ ನಾವು.
ನದಿ ಎಲ್ಲ ಕಾಸು.
ನದಿ ಇದೆ.
ಸಮುದ್ರ ಅಂತ ನದಿ ಇದು, ಕಾಳಿ ನದಿ.
ಅವ್ರಿಗೇನ್ ಗೊತ್ತಾಕಿ.
ಇಲ್ಲಿ ಹೋಗಿ ಸಾ
ತಡಿ, ನಾ ಈ ಕಡೆ ಬ್ರೇಕ್ ಹಚ್ತೇನೆ, ಬ್ರೇಕ್.
ಡಿಸ್ಬ್ರೇಕ್ ಐತಿಲ್ ಗಾಡಿ.
ಹಾ ಐತಿ.
ಈ ಕಡೆ ಹೋಗೋಣ, ಅಲ್ಲಿ ಬಡ್ಡಿ ಕಡೆ.
ಏ ಅಣ್ಣ, ಎಲ್ಲ ನೋಡ್ತಿದ್ದೆ. ಸ್ಟೋಪ್ ಮಾಡು.
ಹಾ, ಇಲ್ಲೇ ಹರಿತೈತಿ.
ಹಾ ಹ್ಮ್
ಈ ಕಡೆ ಹೋಗಿ.
ಫುಲ್ ಲಾಸ್ಟ್ ಎಡ್ಜಿಗೆ ಬಂದ್ವಿ ನಾವು.
ಸ್ಯಾಂಡಿ ಕುಂತನ್ಲ ಅಲ್ಲಿ.
ಹ್ಮ್ ನೋಡ್ಕೋತ
ಹೌದು, ಇಲ್ಲಿ ನೋಡ್ರಿ ಇಲ್ಲಿ.
ತೋರ್ಸು ಹೇಳ. ಫುಲ್ ನದಿ ಮಧ್ಯೆ ಬಂದೇವ್ ನಾವು.
ಕಾಳಿ ನದಿ ಮಧ್ಯೆ ಬಂದೀವಿ.
ಅಲ್ಲಿ ಹೋಗೋಣ.
ಮಸ್ತ್ ಐತಿ.
ಏ ಇಲ್ಲಿ ಗಿಡ ಐತ್ರಿ,
ನೋಡ್ರಿ.
ಆ ಗಿಡ ನೋಡ್ಲೇನ್ರಿ?
ಏ ಗಿಡ ದೊಡ ಹಂಗಲ್ಲೇ ಗಿಡಕ್ಕೆ ದುಗುಸ್ನಿ, ಈ ಕಡೆ ಬರ್ತೈತಿ. ಹಾ, ಹಂಗಲ್ಲ, ಅದ್ರಲ್ಲೇನ.
ಹಾ
ಹಾ
ಹಾ ಬಾಬು ಬಾಬು, ಶಕ್ತಿ ಬರೈತಿ ಬಿಡ.
ಏ ಬರ್ತದ ಅಕ್ಕಾಗೆಲ್ಲ. ಈ ವಿಡಿಯೋದಾನು ಸಣ್ಣ ಸಣ್ಣ ಕ್ಲಿಪ್ ತೆಗೋದ್ರಾಗ ಸಾಕು.
ಕರೆಕ್ಟ್ ಮಾಡ, ಫೋನ್ ಒಂದು ನೀರಾಗ ಹೋಗಿಲ್ಲ ಹಂಗೆ ನೋಡ್ಕೊಂಬಿಡು ಅಷ್ಟೇ ಸಾಕು.
ಹ್ಮ್
ಆ ಗುಟ್ಟ ಸೈಡ್ ಸರ್. ಓ ಸಾಗಲಿ ಮುಂದೆ ಹೋಗಲಿ. ಇಲ್ಲಿ ಕಿಂಗ್ ಕೋಬ್ರಾ ಎಲ್ಲ ಅದಾವಲ್ರಿ? ಇಲ್ಲ.
ಅಣ್ಣ ಅಣ್ಣ ನೋಡಲ್ಲಿ ಮುಂದೆ.
ತಡಿ ತಡಿ ತಡಿ.
ಕಿಂಗ್ ಕೋಬ್ರಾ ಇಲ್ಲ ರೀ ಇಲ್ಲಿ?
ಇಲ್ಲ, ತುಂಬಾ ರೇರ್.
ಬಂದೇವಿ, ಬಟ್ ಈ ಥರ ಬಂದಿಲ್ಲ. ಅದು ಕಾಳಿ ನದಿಗೆ, ದಾಂಡೇಲಿಗೆ ಅಂತೂ ಫಸ್ಟ್ ಟೈಮ್ ಬಂದಿದ್ದೆ. ಅದು ಸಖತ್. ನೀವು ವಿಡಿಯೋ ಮಾಡಿರಿ, ನಾ ಚಲೋ ಮಾಡ್ತೀನಿ.
ಈಗೇನು ಅನ್ಸಂಗಿಲ್ಲ ಆಮೇಲೆ.
ಅದಕ್ಕೆ ನೀವು ಮಾಡ್ರಿ, ನಾ ಮಾಡ್ತೀನಿ. ನಾ ಮಾಡ್ತೀನಿ ರೀ. ಇದು ಒಂದು ಟೀಮ್ ಐತಿ. ಹೆಂಗೆ ಫೋರ್ಸ್ ಐತಿ ನೋಡಿ ಇಲ್ಲೆಲ್ಲ. ಅಲ್ಲಿ ನೋಡಿಲ್ಲಿ, ಅಲ್ಲಿ ಹೋದ್ರಂತೂ ಬಿದ್ದಂಗೆ ಮತ್ತೆ ಫ್ರೆಂಡ್ಸ್.
ಹೆಂಗ್ ಹೋಗ್ಬೇಕ್ರಿ ಮ್ಯಾಲೆ?
ಗಾಡೀಲಿ ಈಗ ಇಷ್ಟ ಇಲ್ಲ, ನಾವು ಅಲ್ಲಿ ಮಟ್ಟ ಹೋಗೋಕ್ಕಾಗಲ್ಲ. ಫೋರ್ಸ್ ನೋಡ್ರಿ ಇಲ್ಲಿ, ಅಲ್ಲಿ ಎಷ್ಟು ಸಿಕ್ಕಾಪಟ್ಟಿತ್ತು. ಮಾಡಲಿ ನಾನು. ಇದು ಏನಿದು? ಇಲ್ಲ, ಅಡ್ವೆಂಚರ್ ಭಾಳ ಐತಿ ಹಂಗಂದ್ರೆ. ನಮ್ಮ ಮನೆಯವ್ರು ಮತ್ತೆ ಚಸ್ಮಾ ಒಂದು ಹಾಕೊಂಡ್ರು ನೋಡ್ರಿ ಇಲ್ಲಿ. ವಾವ್, ಅಲ್ಲಿ ಹೋಗ್ಬೇಕು ಸುನಾ.
ಅಲ್ಲಿಂದ ಬರ್ಬೇಕು ಹಿಂಗೆ ಮ್ಯಾಗಿಂದ.
ಹಾಂ.
ಮಸ್ತ್ ಮಜಾ ಬರ್ಬೇಕು.
ವಾವ್, ನೋಡ್ರಿ ಇಲ್ಲಿ ಈ ಹರಿಯೋದು. ವಾ, ನಾವು ಇಲ್ಲಿ ಸಿಕ್ಕೊಂಡು ಇಕ್ಕೊಂಡಿಪ್ಪ ಮತ್ತೆ. ನೋಡಿರಲ್ಲಿ, ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ ಇಲ್ಲಿ, ಅಲ್ಲಿ ಫುಲ್. Wow, super. ನನ್ನ ವಾಯ್ಸು ಕೇಳಿಸೋದಿಲ್ಲ ಅನ್ಸುತ್ತೆ ಇದ್ರಾಗ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ನೀರಿಂದ ಸೌಂಡ್ ಬರಾತಿರ್ಬೇಕು, ಜುಳು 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 ಜುಳು. ವಾವ್, ಅದ್ರ ಕೈಯಾಗ ನಾವು ಸಿಕ್ಕೊಂಡ್ವಿ ಈಗ.
ಹಾಂ, ತಡಿ.
ಅಲ್ಲೇ ತಗೋ.
ಹೌದು.
ಇತ್ತಾಗ ತಗೋಲೇನು ಹಿಂಗೆ?
ಹ್ಮ್.
ಹೊಳ್ಸಿದೆ ನೋಡ.
ಹಾ, ತಾನ ಹೊಂಟೈತದ, ಹೊಳ್ಸಿಲ್ಲ ಅದು.
ತಾನ ಹೊಂಟಿದ್ರ ಹಂಗ ಹೋಗ್ತಿತ್ತು.
ಏ ಅಕ್ಕ, ನಾವು ದುಡಾತೇವಿ ಇಲ್ಲಿ. Hi, hello.
ಓ, ನಾವು ಮೂರು ಜನ ಇನ್ನೊಂದಕ್ಕೆ ಹೋಗೋಣ. ಇನ್ನೊಂದು ನಾವು ಮೂರು ಜನ ಹೋಗೋಣ. ನಾನು, ನೀನು, ಪಪ್ಪ ಹೋಗೋಣ. ಅಲ್ಲಿ ಹೋಗೋಣ. ಪಪ್ಪ ಬೇಡ, ನಾನು, ನೀನು, ಮಾನಷ್ಟ ಹೋಗೋಣ. ಹ್ಞೂ, ಸರಿ, ಹೋಗೋಣ.
ಬಾಯ್. ಎಲ್ಲೈತಪ್ಪ? ಅಪ್ಪ ಎಲ್ಲೈತಿ? ಅಬ್ಬು ಎಲ್ಲೋತು? ಇನ್ನೊಂದು ರೌಂಡ್ ಅಂತ ನೋಡಿ ಹೋಗ್ರಿ. ಮಾತಾಡ್ಸ ವಿಡಿಯೋ.
ಅಲ್ಲಿ ನೋಡಲ್ಲ, ಅಲ್ಲಿ ನೋಡು.
ಹಾರ್ನ್ಬಿಲ್ ರೆಸಾರ್ಟ್ ಒಳಗಿರುವಂತ ಆ? ಅದೇ ಕಲರ್ ಹಂಗೆ ಇದಾವು.
ಇದ್ರ ಕಣ್ಣು ನೋಡಕ್ಕ ಎಷ್ಟು ಮಸ್ತ್ ಐತಿ.
ಕಣ್ಣು ಮಸ್ತ್ ಐತಿ, ಕಲರ್ ಒಂಥರ ಚಂದ ಅದಾವ. ಬೀದಿ ನಾಯಿ ಅಂತ ಅನ್ಸೋದನೇ ಇಲ್ಲ ಅಂದ್ರೆ.
ಹೌದಿಲ್ಲ, ಬೀದಿನ ಎಲ್ಲ.
ಅನ್ಸೋದನೇ ಇಲ್ಲ. ಮೋಸ್ಟ್ಲಿ ನೀ ಹೇಳ್ದಂಗೆ ಕ್ರಾಸ್ ಬೀಡ್ ಆಗಿರ್ಬೇಕು ಅವು.
ಯಾವ? ಏ, ಇದೇ ಬ್ಯಾರೆ ಜಾತಿ ಇರ್ಬೇಕನ್ಸತೈತ.
ಇದನ್ನ ನೋಡಿದ್ರೆ ಹಂಗ ಅನ್ಸತೈತಿ.
ಇದನ್ನ ನೋಡಿದ್ರಲ್ಲ?
ಎಲ್ಲ ಕಂಟ್ರಿ ಇದು ಬೀದಿ ನಾಯಿನ ಲೋಕಲ್.
ಪಕ್ಕಾ ಲೋಕಲ್.
ಇದ ಇದಕ್ಕೆ ಸಪೋರ್ಟ್ ಅನ್ಸುತ್ತಲ್ಲ, ಅದ್ರ ಸಲುವಾಗಿನ.
ಕಟ್ ಮಾಡಿಟ್ಟಾರನ ಇದನ್ನ.
ಈ ಥರ ಇಲ್ಲಿ ಟ್ರೀ ಹಟ್ ಅಂತ ಮಾಡಿದಾರ. ಅಂದರೆ ರೂಮ್ ಇರ್ತಾವಲ್ಲೇ, ಸೊ ಬಂದು ಸ್ಟೇ ಮಾಡ್ಬೋದು. ಮಸ್ತ್ ಅನ್ಸತ್ರಿಪ್ಪ. ಇಲ್ಲಿ ಐತಿ, ಬರ್ರಿ ಅಂತ ವ್ಯೂ ಪಾಯಿಂಟ್.
ಬುಜ್ಜಿ, ಏನದು? ಏನದು? ಬಾಲ್. ಏನು ಬಂಗಾರ ಅದ? ಹೋಗಿ. ವಾವ್ ವಾವ್. ಇತ್ತ ಹೊಳ್ಳಿ ಹೋಗಿ, ನನ್ನ ಕಡೆ ಹೊಳ್ಳಿ. ಹಾಂ, ಹೋಗಿ ಹೋಗಿ, ಲಘು ಹೋಗಿ. ಈ ವಾವ್ ಅನ್ಬೇಕು. ವಾವ್. ಇಲ್ಲಿ ಫುಲ್ ಸುತ್ತಲೂ ಆಟ ಆಡೋಕ್ಕಂತ ಇಟ್ಟಿದ್ದಾರೆ ರೀ. ಪ್ಲೇಸ್ ಮಸ್ತ್ ಐತಿ, ಎಂಜಾಯ್ಮೆಂಟ್ ಭಾರಿ. ಸಾಮ್ರಾಟ್ ಇಲ್ಲಿ, ಸಮು ಇಲ್ಲಿ. ಏಯ್, ಅವನ್ನೆಲ್ಲ ಮುಟ್ಟೋಂಗಿಲ್ಲ. ಹಗರ್ಕ. ಅದ. ನೈಟ್ ಊಟಕ್ಕೆ ರೈಸ್, ಪನ್ನೀರ್ ಅಲ್ಲ, ರೈಸ್, ಪನ್ನೀರು, ವೈಟ್ ರೈಸ್ ಐತಿ. ಹಾಂ, ನಾನ್ ವೆಜ್ ಐತಿ. ನಾನ್ ವೆಜ್ ತಿನ್ನೋರು ನಾನ್ ವೆಜ್ ತಿನ್ಬೋದು. ಸೊ ಬರ್ರಿ, ಊಟ ಮಾಡೋಣಂತ.